ಬೇರೆ ಯಾರೂ ಹೇಳಬೇಕಾಗಿಲ್ಲ.
ಈ ಈ ಹುಟ್ಟು ಹಬ್ಬಕ್ಕೆ ಇವನ್ ನಮ್ಗಳ ಮುಂದೆ ನಾವುಗಳು ಕ್ವಶನ್ ಕೇಳಿದ ಸಂದರ್ಭದಲ್ಲೂ ವಿಲನ್ ಆಗಬೇಕು ನಾನು ಇನ್ನು ಮುಂದೆ, ಈ ಒಳ್ಳೆಯವನಾಗಿದ್ದು ಸಾಕು, ಇನ್ನು ಮುಂದೆ ವಿಲನ್ ಆಗಬೇಕು ಅಂತ ಮೊನ್ನೆ ನಡೆದ ಬರ್ತ್ಡೇಲಿ ಹೇಳ್ಕೊಂಡಿದ್ರು. ಸೊ ಅದನ್ನು ವರ್ಷ ತುಂಬೋದ್ರೊಳಗೆ ತೋರಿಸ್ಕೊಟ್ರು ಅಂತ ಅನ್ಸುತ್ತೆ ಸರ್.
ಇಲ್ಲಿ ವಿಲ್ಲನ್ ವಿಲ್ಲನ್ ರೋಲಿಗೆ ಎಲ್ಲ ಎಲ್ಲ ಕಲಾವಿದರು ಇಷ್ಟಪಡ್ತಾರೆ.
ಹ್ಮ್
ಈವನ್ ನಮ್ಮ ರಾಜ್ಕುಮಾರನ್ನು ಕಮ್ಮಿ ಅನ್ನಲ್ಲ.
ಹ್ಮ್
ಯಾವುದು ಭಕ್ತ ಪ್ರಹ್ಲಾದ ಅದಕ್ಕಿಂತ ಬೇಕಾ?
ಹ್ಮ್ ಹ್ಮ್
ಭಕ್ತ ಅಂಬರೀಷ ಅಷ್ಟೇ. ಅದರಲ್ಲಿ ವಿಲ್ಲನ್ ರೋಲ್ ಮಾಡಬೇಕು, ನಾನು ಸಿನಿಮಾ ಮಾಡಬೇಕು ಅಂತೇಳಿ ಆಸೆ ಪಟ್ಟವರು ರಾಜ್ಕುಮಾರ್.
ಹ್ಮ್ ಹ್ಮ್ ಹ್ಮ್
ವಿಲ್ಲನ್ ರೋಲ್ ಮಾಡಬೇಕು, ನಾನು ವಿಲ್ಲನ್ ಆಗಬೇಕು ಅಂತಲ್ಲ. ತೂಗುದೀಪ ವಿಲ್ಲನ್ ಆಗಿದ್ದವರು ಎಲ್ಲರ ಕಣ್ಣಲ್ಲಿ.
ಹ್ಮ್ ಹ್ಮ್
ಬಟ್ ಅವತ್ತು ಮಾತು ಮಗು ಮಗು ಅಂತ ಮಾತಾಡ್ದಂಗೆ ಆಗುತ್ತೆ.
ಹ್ಮ್
ಅಷ್ಟು ಇಷ್ಟು ಮುಗ್ಧರ ಇವ್ರು ಯಾಕೆ ಯಾಕೆ ಮಾಡ್ತಾರೆ?
ಹ್ಮ್ ಹ್ಮ್
ಕ್ಯಾಮರಾ ಮುಂದೆ ಬಂದಾಗ ಬೇರೆ ಅದು. ಇದು ಈತ ಹಾಗೆ ಅಲ್ಲ, ಅದನ್ನು ಲೈಫಿನಲ್ಲಿ ಅಳವಡಿಸ್ಕೊ ಬಂದ ಆ ವಿಲನ್ ಇದನ್ನು ಅಳವಡಿಸ್ಕೊಂಡು ಬಂದು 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 ಇಲ್ಲಿಗೆ ಬಂದು ಮುಟ್ಟಿದೆ.
ಹ್ಮ್ ಓಕೆ. ಹ್ಮ್ ಓಕೆ ಸರ್, ನೀವು ಕಂಡಂತೆ ಇವರು ಅವರ ತಂದೆಯವ್ರ ಬಗ್ಗೆ ಸರ್ ಹೇಳೋದಾದರೆ, ತೂಗುದೀಪ ಶ್ರೀನಿವಾಸ್ ಅವ್ರ ಬಗ್ಗೆ ನೀವು ಕಂಡಂತೆ ಆ ವ್ಯಕ್ತಿ, ಆ ವ್ಯಕ್ತಿತ್ವದ ಬಗ್ಗೆ ಆ್ಯಂಡ್ ಅವ್ರು ಕ ಪಟ್ಟಂಥ ಕಷ್ಟದ ಬಗ್ಗೆ, ಆ ಮನೆ ಹೊಸ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಪಾರ್ವತಮ್ಮನವ್ರು ಏನು ಹೆಲ್ಪ್ ಮಾಡಿದ್ರು, ಆ ಮನೆಗೆ ಏನು ಆ ಮನೆಗೆ ಏನೇನು ಸಹಾಯ ಆಗಿದೆ ಅವ್ರ ಕಡೆಯಿಂದ ಅಂತ ಹೇಳಿ.
ಅಂದರೆ ತೀರಾ ಕುಸಿದೋದ್ದು ಕಿಡ್ನಿ ಫೇಲಿಯರ್ ಆದಾಗ, ಅದು ಒಂದಲ್ಲ ಎರಡು ಕಿಡ್ನಿ ಫೇಲಿಯರ್ ಆದಾಗ ತೂಗುದೀಪ ಅವರು ಕುಸಿದು ಬಿಟ್ಟರು.
ಹ್ಮ್ ಹ್ಮ್ ಹ್ಮ್
ಮನೇಲೇ ಸೇರ್ ಮನೆ ಸೇರ್ಕೊಂಬಿಟ್ರು.
ಹ್ಮ್ ಹ್ಮ್
ಅವಕಾಶಗಳು ಕಮ್ಮಿ ಇಲ್ಲ, ಕಮ್ಮಿ ಕಮ್ಮಿ ಆಗೋಯಿತು. ಏನು ದುಡ್ಡಿನ ವಿಚಾರ ಹೇಗೆಪ್ಪ ಅಂಥೇಳಿ ಡಯಾಲಿಸಿಸ್ ಮಾಡಬೇಕು, ಅದೇಗೋ ಹೊಂದಿಸ್ಕೊಂಡು ಇದ್ದರು.
ಹ್ಮ್
ಮಕ್ಕಳು ಸಂಪಾದನೆ ಮಕ್ಕಳು ಸಂಪಾದನೆ ಇರಲಿಲ್ಲ, ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ತಾಯಿದ್ರು.
ಹ್ಮ್ ಹ್ಮ್
ಬಟ್ ಟ್ರಾನ್ಸ್ಪ್ಲಾಂಟೇಷನ್ ಇದ್ದಾನೆ ಅವನು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕು ಮಾಡಬೇಕಂದ್ರೆ ದುಡ್ಡಿನ ತುಂಬ ದೊಡ್ಡ ಅಮೌಂಟು ಬೇಕಾಗಿತ್ತು.
ಹ್ಮ್
ಸೊ ಆ ಟೈಮ್ನಲ್ಲಿ ಅವರಿಗೆ ಹೆಲ್ಪ್ ಮಾಡಿದ್ದು ಪಾರ್ವತಮ್ಮ.
ಹ್ಮ್
ಅದರ ಎಲ್ಲ ಖರ್ಚನ್ನು ಪಾರ್ವತಮ್ಮನೇ ನೋಡಿಕೊಂಡ್ರು.
ಹ್ಮ್ ಎಲ್ಲ ಹ್ಮ್ ಹ್ಮ್
ಪಾರ್ ಎಲ್ಲ ಖರ್ಚು ಪಾರ್ವತಮ್ಮ ನೋಡಿಕೊಂಡು, ಆಮೇಲೆ ಮನೆ ಕಟ್ಟುವ ಸಂದರ್ಭದಲ್ಲೂ ಕೂಡ ಅಷ್ಟೇ ಪಾರ್ವತಮ್ಮ ಹೆಲ್ಪ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಇಲ್ಲದ್ರೆ ನಮ್ಗೆ ಯಾಕೆ ಮೂಪ ಕೃಪಾ ಅಂತೇಳಿ ಎದುರೆದುರೇ ಕಾಣುತ್ತೆ ಅಲ್ವಾ?
ಹ್ಮ್ ಹ್ಮ್
ಮುತ್ತುರಾಜು ಪಾರ್ವತಮ್ಮ ಕೃಪಾ, ಅವರ ಕೃಪೆ ಅದು, ತಪ್ಪೇನಿಲ್ಲ.
ಪ ಹ್ಮ್ ಹೌದು. ಹ್ಮ್
ಇವರು ಸ್ನೇಹಿತರಾಗಿ ಅದನ್ನು ಸ್ವೀಕರಿಸಿದ್ದಾರೆ.
ಹ್ಮ್
ಬಟ್ ಮಗ ಸಿನಿಮಾಕ್ಕೆ ಹೋಗೋದು ಇಷ್ಟ ಇಲ್ಲ ತೂಗುದೀಪ ಅವರಿಗೆ.
ಹ್ಮ್ ಹ್ಮ್
ನಾನು ಪಟ್ಟ ಪಾಡು ಸಾಕು, ಇನ್ನು ಮಕ್ಕಳೇನು ಸಿನಿಮಾಕ್ಕೆ ಹೋಗ್ಬಿಟ್ಟು ಹೇಗಿರ್ತಾರೆ ಏನೋ ಅಂತೇಳಿ ಹೆಸರು ಹಾಳು ಮಾಡಿದ್ದಕ್ಕಿಂತ ಹೆಚ್ಚಾಗಿ ಈ ಇಂಡಸ್ಟ್ರಿ ಹೇಗೆ ನೋಡ್ಕೊಂತ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ ನಮ್ಮ ಹೆಸರು ಹಾಳು ಮಾಡಿಬಿಟ್ರೆ ಏನೋ ಭಯ ಇತ್ತು ಅವ್ರಿಗೆ. ಹ್ಮ್ ಹ್ಮ್
ಸ್ವತಃ ತೂಗುದೀಪ ಅವರ ಎಲ್ಲ ಎತ್ತರನ ಕ ಏರು ಬೀಳನ್ನು ಕಂಡವರು.
ಹ್ಮ್
ಮಕ್ಕಳು ಅದೇ ದಾರಿಯಲ್ಲಿ ಆಗಿಬಿಟ್ರೆ ಅಂತೇಳಿ ಒಂದು ಆತಂಕ ಇತ್ತು.
ಹ್ಮ್ ಹ್ಮ್
ಇದಕ್ಕೆ ಸಿನಿಮಾಕ್ಕೆ ಒಪ್ಪಿಲ್ಲ.
ಓಕೆ.
ಈತನಿಗೆ ಸಿನಿಮಾದಲ್ಲಿ ನಾನು ಯಾವ ಕಾರಣಕ್ಕಾದರೂ ಮಾಡಲೇಬೇಕು. ಯಾಕೆಂದರೆ ಅಪ್ಪನನ್ನು ನೋಡಿದಾಗ ಅಭಿಮಾನಿಗಳು ಬಂದು ಮುತ್ತುಕೊಂಡು ಸಿಗ್ನೇಚರ್ ಹಾಕೋದು, ಪಕ್ಕದಲ್ಲಿ ಫೋಟೋ ತೆಗೆಯೋದು, ಇದೆಲ್ಲ ನೋಡ್ಬಿಟ್ಟು ಆ ಎಂಥ ಲೈಫ್ ಅಂತ ಯೋಚನೆ ಮಾಡಿದ ಹುಡುಗ ನೀನಾಸಂಗೆ ಹೋಗ್ಲಿಕ್ಕೆ ಇಷ್ಟಪಟ್ಟಾಗ ಅಪ್ಪನ ಗೊತ್ತಿಲ್ಲದೆ ಅಮ್ಮನ ಸಿಗ್ನೇಚರ್ ಹಾಕಿ ಅಲ್ಲಿ ಹೋಗಿದವನು.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹೌದು.
Darshan ಅಲ್ಲಿ ಹೋಗಿ ಬಂದ್ರಾ, ಬಂದು ಇಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದು ಮಾಡುವಾಗ ಒಂದು ಕ್ಯೂನಲ್ಲಿ ನಿಂತಿದ್ರು, ಊಟಕ್ಕೆ ತಟ್ಟೆ ಹಿಡ್ಕೊಂಡು ನಿಂತಿದ್ರು. ಅದು ಒಬ್ಬ ಬಂದು ಎಳೆದ್ಬಿಟ್ಟ, ಅಲ್ಲಿ ತಟ್ಟೆ ಬಿತ್ತು. ಕ್ಯೂನಿಂದ ಇನ್ನೇನು ಮುಂದೆ ಮುಂದಾಗಿ ನಿಂತ್ಕೊಂಡಿದ್ದಂತೆ, ಏನು ಮಾತಾಡೋಂಗಿಲ್ಲ ಆ ಪರಿಸ್ಥಿತಿ ಆ ಆ ಕಾಲಕ್ಕೆ. ಆಗ ಅನ್ನ ಬಿತ್ತಲ್ಲ, ಅನ್ನ ಬಿದ್ದಾಗ ಅವನು ದರ್ಶನ್ ನನ್ನ ಹತ್ರ ಹೇಳೋದು, ಅಣ್ಣ ಅನ್ನ ಬಿತ್ತಲ್ಲ, ನಂದು ಅದೇ ಪಾಡಲ್ವಾ, ಆ ಅನ್ನ ಬಂದು ನಾಯಿ ಬಂದು ತಿಂತದೆ, ಯಾರೋ ಬಂದು ಏನೋ ಮಾಡೋದಕ್ಕಾಗಿ ಅನ್ನ ಕೆಳಗೆ ಬಿತ್ತು, ನಾಯಿ ಬಂದು ತಿಂತದೆ, ನಾನು ಅಷ್ಟೇ ಯಾರೋ ಬಿಟ್ಟ ಪಾತ್ರವನ್ನು ಮಾಡಲಿಕ್ಕೆ ಬಂದು ನಾಯಿಯಾಗಿ ಬಂದು ನಿಂತಿದ್ದೀನಿ ಅಂತೇಳಿ. ಎಲ್ಲಿದೆ ಮಾತು? ಅಂಥ ದರ್ಶನ ಯಾವ ಎತ್ತರಕ್ಕೇರಿದ್ದು ನಾವು ನಾವು ನೋಡ್ತಾ, ನಾನು ಅಲ್ಲಿಂದಲೇ ನೋಡ್ತಾ ಬಂದವನಲ್ವಾ. ಆಮೇಲೆ ಒಂದು ಚೇರು, ಊಟ ಮಾಡ್ತಾ ಇದ್ದ ಹಿಂಗೆ ಯಾರೋ ಬಂದು ಚೇರ್ ಎಳೆದ್ಬಿಟ್ರು, ದಡ್ಡ ಅಂತ ಬಿದ್ದ, ಊಟ ಎಲ್ಲ ಬಿದ್ದೋಯ್ತು ಮತ್ತೆ ವಾಪಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.